ಅದನ್ನು ಆ ಥರದ್ದನ್ನೆಲ್ಲ ಅವರೇ ಹಾಕಬೇಕು, ಬೇರೆಯವ್ರಿಗೆ ಹಾಕಕ್ಕೆ ಬರೋಲ್ಲ. ಈ ಮೆಣಸಿನ ಗಿಡ, ಈ ಟೊಮೆಟೊ, ಈ ಬದನೆ ಆದರೆ ಮಾಮೂಲಿ ರೈತರುಗಳು ಹಾಕ್ತಾ ಇರ್ತಾರೆ.
ಹೌದು,
ಭಾರಿ ಚೆನ್ನಾಗಿದೆ ಇದು. ಅದರಲ್ಲೂ ಈ ಚಿಕ್ಕ ಚಿಕ್ಕ ಬೀಜ ಬಂದಾಗ ತುಂಬ ಸಮಸ್ಯೆ ಆಗೋದು. ಈಗ ಇದೇನಿಲ್ಲ, ಸಡನ್ನಾಗಿ ಹೋಗಿ ಅದರೊಳಗಡೆ ಕೂತ್ಕೊಳ್ಳುತ್ತೆ. ಚೆಕ್ ಮಾಡಿ ಅವನದೇನಾದ್ರು ಕ್ವಾಲಿಟಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಂದು 2 ಲಕ್ಷ ಬೀಜ ಹಾಕಿದ್ದಂಥ ಬೀಜ ಪ್ಲಸ್ ಕೋಕೋಫಿಟು ಪ್ಲಸ್ ಲೇಬರ್ ಅಷ್ಟೂ ವೇರಿಯೇಷನ್, ಒಂದು ಚೂರು ವೇರಿಯೇಷನ್ ಏನಾದ್ರು ಗೊಬ್ಬರದಲ್ಲಿ ಮಿಕ್ಸಿಂಗ್ ಹೆಚ್ಚು ಕಡಿಮೆ ಆದರೆ ಪೂರಾ ಹುಟ್ಟಿ ಸುಟ್ಟೋಗೋದು, ಇಲ್ಲ ಹುಟ್ಟಿ ಹೈಟ್ ಬರ್ದೇ ಇರೋ. ಸರ್, ಅಶೋಕ್ ಕುಮಾರ್ ಅಂತ ನನ್ನ ಹೆಸರು. ಇಲ್ಲೇ ಚಿಕ್ಕನಾಯಕನಹಳ್ಳಿ ತಾಲೂಕು ಬಗ್ನಳ್ಳಿ ಅಂತ ಊರು ನಮ್ಮದು. ಇಲ್ಲಿ ನಾನು ನರ್ಸರಿ ಮಾಡಿರೋದು ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲೇ ತರಬೇನಹಳ್ಳಿಯಿಂದ ನಮ್ಮೂರ ಪಕ್ಕ ಸ್ವಲ್ಪ ದೂರ ಒಂದು ಹೈವೇ ಇದೆ. ಆ ಹೈವೇ ಪಕ್ಕದಲ್ಲಿ ಒಂದು ನರ್ಸರಿ ಮಾಡ್ಕೊಂಡಿದ್ದೀನಿ. ಹಂಗೆ ಇವರು ಸಿದ್ದರಾಮಣ್ಣ ಅಂತ ಹೇಳಿ ನಮ್ಮ ನರ್ಸರಿ ಮೇಂಟೆನೆನ್ಸು 80 ಭಾಗ ಇವರೇ ಜಾಸ್ತಿ ಇರೋದಿಲ್ಲಿ, ಇವರೇ ಮೇಂಟೈನ್ ಮಾಡ್ತಿರ್ತಾರೆ ಜಾಸ್ತಿನ. ಎಲ್ಲ ಮೇಂಟೈನ್ ಮಾಡ್ಕೊಂಡು ಸುತ್ತಿ ಕುತ್ಕೊಂಡು ಎಲ್ಲ ಮೇಂಟೈನ್ ಮಾಡ್ಕೊತಾರೆ ಇವರು. ಹೆಚ್ಚು ಇದು ನರ್ಸರಿನಲ್ಲಿ ಜಾಸ್ತಿ ಇವರೇ ಇದು ಮಾಡೋದು. ಮತ್ತು ಇನ್ನು ನಮ್ಮ ಮಿಸ್ಸಸ್ಸು ಇವರು ಮಂಗಳ ಅಂತ ಹೇಳಿ, ಜೊತೆಗೆ ಇವರು ಈ ಬೀಜ ಎಲ್ಲ ಹಾಕೋದು ಈ ಥರ ಎಲ್ಲ ಇದ್ದಾಗ ಬರ್ತಾರೆ, ಮೇಂಟೈನ್ ಮಾಡ್ತಾರೆ. ಜೊತೆಗೆ ಈ ಮಿಷಿನ್ ತಂದ ಮೇಲೆ ಏನಾಯಿತು ಅಂತಂದರೆ ಇವರು ನಮ್ಮ ಇವ್ರ ಮನೆ ಇವ್ರ ಮಿಸ್ಸಸ್ಸು ಬರ್ತಾರೆ. ಇವ್ರು 3 ಜನನೇ ಈಗ ಇಷ್ಟು ಜನನೇ ಇಷ್ಟು ನರ್ಸರಿಯಲ್ಲಿ ಬೀಜ ಹಾಕಿ ಎಷ್ಟೇ ಬೀಜ ಹಾಕ್ಬೇಕು, ಎಷ್ಟೇ ಆರ್ಡ್ರ್ ಇದ್ರೂ ಇವ್ರು 3 ಜನ ಮೇಂಟೈನ್ ಮಾಡ್ತಾರೆ. ಆ ಮಿಷಿನ್ ಇಲ್ಲ ಅಂದರೆ ಇನ್ನೂ ಜಾಸ್ತಿ ಜನ ಬೇಕಾಗೋದು.
ಗ್ರೇಟ್. ಧರ್ಮಪತ್ನಿಯ ಪಾಲು ಸಖತ್ತಿದೆ ಅನ್ಸುತ್ತೆ.
<laughs> ನಮಸ್ಕಾರ, ನನ್ನ ಹೆಸರು ಅಶೋಕ್ ಕುಮಾರ್ ಅಂತ ಹೇಳಿ. ನಮ್ಮದು ಚಿಕ್ಕನಾಯಕನಹಳ್ಳಿ ತಾಲೂಕು ಶೆಟ್ಟಿಕೆರೆ ಹೋಬಳಿ ಬಗ್ನಹಳ್ಳಿ ಅಂತ ಊರು. ನಾವಿಲ್ಲಿ ಒಂದು ನರ್ಸರಿನ ಮಾಡಿದ್ದೀವಿ. ಅಂದರೆ ತರಬೇನಹಳ್ಳಿ ಅಂತ ಒಂದು ಜಾಗದಲ್ಲಿ ಒಂದು ವೆಜಿಟೇಬಲ್ ನರ್ಸರಿಯನ್ನು ಮಾಡಿದ್ದೀನಿ. ಇದು ಸುಮಾರು ಒಂದು 9 ವರ್ಷದಿಂದ ಮಾಡಿ ರನ್ನಿಂಗಲ್ಲಿ ನಡೀತಾ ಇದೆ ಇದು. ಇದಕ್ಕೆ ಮುಂಚೆ ನಾನು ಕೃಷಿ ಬಗ್ಗೆ ಇದನ್ನು ಮಾಡ್ಕೊಂಡೆ, ಹೈನುಗಾರಿಕೆ ಪ್ಲಸ್ ಕೃಷಿ. 2000 ಹೆಚ್ಚು ಕಡಿಮೆ 10, 11ರಲ್ಲಿ ಸ್ಟಾರ್ಟ್ ಮಾಡಿದೆ ಕೃಷಿನ, ಜೊತೆಗೆ ಹೈನುಗಾರಿಕೆನೂ ಮಾಡ್ಕೊಂಡು. ಆಮೇಲೆ ಸ್ವಲ್ಪ ಕೃಷಿ ಹೊರಗಡೆ ಎಲ್ಲ ಓಡಾಡಿ ಕೃಷಿ ಬಗ್ಗೆ ಈಗ ವೆಜಿಟೇಬಲ್ ಬೆಳೆಯೋದು ಅದ್ರ ಬಗ್ಗೆ ಇಂಟ್ರೆಸ್ಟ್ ಎಲ್ಲ ನೋಡಿಕೊಂಡು ಇಂಟ್ರೆಸ್ಟು ಭಾರಿ ಬಂದ ಮೇಲೆ ಸ್ವಲ್ಪ ವರ್ಷ ಹೈನುಗಾರಿಕೆನ ಸ್ಟಾಪ್ ಮಾಡಿದೆ. ಆ ನಂತರ ಇದನ್ನೇ ಹೆಚ್ಚು ಕೃಷಿ ಬೆಳೆ ಮಾಡೋದ್ರ ಬಗ್ಗೆ ಆಸಕ್ತಿ ಹೊಂದಿ ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ ಮತ್ತು ಚೆಂಡು ಹೂವು ಈ ಥರ ಬೆಳೆಗಳನ್ನು ವರ್ಷದಲ್ಲಿ ಬೆಳೆಯೋಕ್ಕೆ ಶುರು ಮಾಡಿದೆ. ನಮ್ಮದು ತೆಂಗಿನ ತೋಟ ಇದೆ ಬರೀ, ಅದನ್ನು ಬೆಳೆಯೋದಕ್ಕೆ ಅಂತಲೇ ಒಂದು 10 ಎಕರೆ 12 ಎಕರೆ ಖಾಲಿ ಜಮೀನನ್ನು ಲೀಸ್ ಮಾಡ್ಕೊಂಡು ಅಲ್ಲಿ ಬೋರ್ವೆಲ್ ಹಾಕ್ಸ್ಕೊಂಡು ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಸುಮಾರು ನಾನೀಗ ಟೊಮಾಟೊ ಈ ಥರದ್ದೆಲ್ಲ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿ ಒಂದು 12 ವರ್ಷ, 12ರಿಂದ 13 ವರ್ಷ, 12 ವರ್ಷ ಆಗಿದೆ. ಅದರಲ್ಲಿ ಉತ್ತಮವಾದಂಥ ಒಂದು ಅನುಕೂಲನೂ ಆಗಿದೆ ನನಗೆ. ಮತ್ತು ಜೊತೆಗೆ ನಮಗೆ ಈ ನರ್ಸರಿ ಸ್ಟಾರ್ಟ್ ಮಾಡಬೇಕು ಅಂತ ಅನಿಸಿದ್ದು, ನಾನೇ ಹೆಚ್ಚು ಬೆಳೆ ಬೆಳೆಯೋಕ್ಕೆ ಶುರು ಮಾಡಿದೆ. ಈ ಸೊಸಿಗಳು ಇವೆಲ್ಲ ತರಕ್ಕೆ ಹೋದಾಗ ನಮಗೆ ಬೇಕಾದಂಥ ಸೊಸಿಗಳು ಯಾರನ್ನ ಕೇಳೋದು, ಅವ್ರು ಯಾವ ಥರದ್ದು ಕೊಟ್ಟಿದ್ದು ಇದು ಅಂತ ಹೇಳೋದು, ಈ ಥರ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗೋಕ್ಕೆ ಶುರುವಾಯ್ತು. ನಾನೇ ಈ ನರ್ಸರಿ ಮಾಡಿಬಿಟ್ಟು ನನಗೂ ಸೊಸಿ ಅವಶ್ಯಕತೆ ಇದೆ, ಮತ್ತು ನನ್ನ ಫ್ರೆಂಡ್ಸು ಗೊತ್ತಿರೋರು ಅವರು ಇರೋರು ಬೆಳಿಬೇಕು ಅನ್ನೋ ಇಂಟ್ರೆಸ್ಟಲ್ಲಿದ್ದರು. ಅದಕ್ಕೆ ನಾನೇ ನರ್ಸರಿನ ಮಾಡಿ ನನಗೂ ಒಂದು ಸ್ವಲ್ಪ ಕೃಷಿನಲ್ಲಿ ಆಸಕ್ತಿ ಇರೋದ್ರಿಂದ ನನ್ನ ಫ್ರೆಂಡ್ಸ್ಗಳಿಗೂ ಒಳ್ಳೆ ಕ್ವಾಲಿಟಿ ಸಸಿಗಳನ್ನು ಕೊಟ್ಟು ಅವ್ರಿಗೂ ಹೆಲ್ಪ್ ಆಗುತ್ತೆ, ನನಗೂ ಒಂದು ಬಿಸ್ನೆಸ್ಸು ಆಗುತ್ತೆ, ಪ್ಲಸ್ ನನ್ನ ಸಸಿ ಬೆಳೆಯೋದಕ್ಕೆ ಯಾವ ತಳಿ ಬೇಕು ಬೆಳ್ಕೋಬೋದು ಅದು ಆಗುತ್ತೆ ಅಂತ ಹೇಳಿ ಒಂದು 10 ವರ್ಷದಿಂದ ಒಂದು ನರ್ಸರಿನೂ ಮಾಡ್ಕೊಂಡೆ. ಅದು ಜೊತೆಗಾದಮೇಲೆ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ನಾನು ಕೃಷಿನ ಮಾಡೋಕ್ಕೆ ಶುರುವಾದೆ ಸರ್. ಆ ಕೃಷಿನಲ್ಲಿ ಸುಮಾರು ವರ್ಷದಿಂದ ಮಾಡ್ತಾಯಿದ್ದೀನಿ, 10 ವರ್ಷದಿಂದ. ಏಳು ಬೀಳು ಎರಡೂ ಇರುತ್ತೆ, ಎರಡು ಅದೆಲ್ಲ ಮಾಡಿನೂ ಕೃಷಿ ಮೇಜರ್ ಇವಾಗ 3 ಬೆಳೆ, ಚೆಂಡು ಹೂವು, ಟೊಮೆಟೊ, ಕ್ಯಾಪ್ಸು. ಇತ್ತೀಚೆಗೆ 2 ವರ್ಷಗಳಿಂದ ಕ್ಯಾಪ್ಸ್ನ ಬೆಳೆಯೋದನ್ನು ಬಿಟ್ಬಿಟ್ಟಿದ್ದೀನಿ. ಅಂದರೆ ಸ್ವಲ್ಪ ಅದಕ್ಕೆ ರೋಗ ಜಾಸ್ತಿ ಕ್ಯಾಪ್ಸ್ಗೆ. ಚೆಂಡು ಹೂವು, ಟೊಮೆಟೊ, ಮೇಜರ್ ಟೊಮೆಟೊ, ಹಂಗಾಗಿ ಅದನ್ನು ಬೆಳ್ಕೊಂಡು ಹೋಗ್ತಾಯಿದ್ದೀನಿ. ವರ್ಷದಲ್ಲಿ 3ರಿಂದ 4 ಬ್ಯಾಚ್ ಮಾಡ್ತೀನಿ ಸರ್. 3ರಿಂದ 4 ಬ್ಯಾಚ್, ಒಂದು ಬ್ಯಾಚು ಹೋಗ್ಬೋದು ಬರ್ಬೋದು, ಇವೆಲ್ಲ ಇದ್ದೇ ಇರುತ್ತೆ. ಆದರೆ ಟೋಟಲಾಗಿ ನಾನು ಈ ಒಂದು ಕೃಷಿನಲ್ಲಿ ಉತ್ತಮವಾಗಿ ಒಂದು ಲಾಭದಾಯಕವಾಗಿ ನಡೀತಾ ಇದೆ. ನಮ್ಮದು ಹೆಚ್ಚು ಕಮ್ಮಿ ನಮ್ಮ ತೋಟಗಳಲ್ಲೆಲ್ಲ ನಾನು ಕೃಷಿ ಬೇರೆದಕ್ಕೆ ಯಾಕೆ ಹೋದೆ ಅಂತ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬೇರೆ ಜಮೀನಲ್ಲಿ ನಮ್ಮ ತೋಟಗಳಲ್ಲಿ ನೀರಿನ ಸಮಸ್ಯೆ, ನಮ್ಮ ಒಂದು ಭಾಗ ಏನಿದೆ ಮಳ್ಳಿ ಭಾಗದಲ್ಲಿ ನೀರು ತುಂಬ ಡ್ರೈ. ಎಷ್ಟೆಷ್ಟೋ ಬೋರ್ ಕೊರೆಸಿ ಬೋರ್ವೆಲ್ಗೆ 20, 15, 20 ಲಕ್ಷದ ಮೇಲೆ ಕಳೆದಿದ್ದೀವಿ ನಮ್ಮ ತೋಟಗಳಿಗೆ ಬೋರ್ಗೆ. ಹಾಗಾಗಿ ಏನು ಮಾಡಿದೆ, ನೀರು ಬೇಕೇ ಬೇಕು. ಈಗ ನಾನು ಈ ಥರ ಕೃಷಿ ಮಾಡಬೇಕು ಅಂದರೆ ನೀರನ್ನು ಹುಡುಕ್ಬೇಕು ಅಂದರೆ ಎಲ್ಲಿಗೆ ಹೋಗ್ಬೇಕು? ಎಲ್ಲಾರು ಒಂದು ನೀರು ಸಿಗೋಂಥ ಏರಿಯಾ ಅಂದರೆ ಮೈನಿಂಗು. ಆ ಗುಡ್ಡದ ಹತ್ರ ಸ್ವಲ್ಪ ಮಳೆ ಬಂದರೂ ನೀರು ವಾಟರ್ ಸೋರ್ಸ್ ಬಂದು ಬಂದು ಸ್ವಲ್ಪ ಸ್ಟೋರೇಜು ಇದ್ದೇ ಇರುತ್ತೆ. ಅಲ್ಲೊಂದು ನೀರು ಸಿಗ್ಬೋದು ಅನ್ನೋ ಒಂದು ಗೆಸ್ಸು, ಯಾರು ಬೇರೆಯವರು ಅದು ಇವರು ಕೊರ್ಸಿರೋದೆಲ್ಲ ಇತ್ತು. ಅಲ್ಲೋಗಿ ನಾನು ಒಂದು 10 ಎಕರೆ ಲೀಸ್ ಮಾಡ್ಕೊಂಡೆ, ಅಲ್ಲಿ ಬೋರ್ವೆಲ್ ಹಾಕ್ಸ್ಕೊಂಡೆ, ಪಾಸ್ ಆಯಿತು. ಆ ಥರ ಮಾಡ್ಕೊಂಡು ಅಲ್ಲಿ ಆ ಥರ ಮಾಡ್ತಾಯಿದ್ದೀನಿ. ಇದು ನಮ್ಮ ಸ್ವಂತ ಜಮೀನಲ್ಲ ನರ್ಸರಿ, ಇದು ಕೂಡ ಲೀಸು. 10 ವರ್ಷ ಈ ಲೆಕ್ಕಕ್ಕೆ ಲೀಸ್ ಮಾಡ್ಕೊಂಡು ಬೆಳಿತಿದ್ದೀನಿ. ಇದು ಚೆನ್ನಾಗಿ ಪರವಾಗಿಲ್ಲ ನಡೀತಾ ಇದೆ. ಮತ್ತಿನ್ನು ಕೃಷಿನಲ್ಲೂ ಉತ್ತಮವಾಗಿ ಒಂದು ಲೆಕ್ಕಕ್ಕೆ ನಮ್ಗೆ ಅನುಕೂಲ. ಹಂಗಾಗಿ ನಾವು ಈಗ ನಮ್ಮ ತೋಟದಲ್ಲಿ ಬಂದಿದ್ದ ಆದಾಯನೆಲ್ಲ ಏನು ಮಾಡೋದು ಅಂದರೆ, ಈಗ ಬೋರ್ವೆಲ್ ಪ್ರತಿ ವರ್ಷವೂ ಬೋರ್ವೆಲ್ಗಳು ಕೊರೆಯೋಕ್ಕೆ ಆಗ್ಬಿಡೋದು. ಹಂಗಾಗಿ ತೋಟಗಳು ವೀಕ್ ಆಗಕ್ಕೆ ಶುರು ಆದವು. ಫಸ್ಟೆಲ್ಲ ತೋಟಗಳು ಈಗ ಬೆಳೆ ಹೋಗೋದಕ್ಕೆ ಮುಂಚೆ ನಮಗೆ ತೋಟ ವೀಕ್ ಆಗಕ್ಕೆ ಶುರು ಆದಮೇಲೆ ತೋಟದ ಆದಾಯ ಕಡಿಮೆ ಆದಮೇಲೆ ಈ ಥರ ಏನಾರು ಮಾಡಬೇಕು ಅನ್ನೋ ಒಂದು ಬೇರೆ ಒಂದು ಇದರಲ್ಲಿ ದುಡಿಬೇಕು ಅನ್ನೋ ಒಂದು ಇದನ್ನ ಮಾಡ್ಕೊಂಡಿದ್ದು ನಾವು.
ಆಮೇಲೆ ತೋಟಗಳಲ್ಲಿ ನೀರು ತುಂಬ ಕಮ್ಮಿಯಾಗಿ ವೀಕ್ ಆದಮೇಲೆ ಈ ಥರ ಕ್ರಾಪ್ಗೆಲ್ಲ ಇಂಟ್ರೆಸ್ಟ್ ಮಾಡ್ಕೊಂಡು ಹೊರಟಿದ್ದು. ಈಗ ಉತ್ತಮವಾದ ಮಾರ್ಕೆಟ್ಗಳನ್ನು ನೋಡ್ಕೊಂಡಿದ್ದೀವಿ. ಅಂದರೆ ರೇಟು ಯಾವತ್ತೇನು ರೇಟ್ ಇರುತ್ತೋ ಆ ರೇಟ್ ಸಿಗ್ತಾ ಇರುತ್ತೆ ರೈತರಿಗೆ. ಈಗ Kolar market, Bengaluru market, Mysuru, Kadur, Chikkamagaluru ಈ ಥರ ಸುಮಾರು ಮಾರ್ಕೆಟ್ಗಳಿದಾವೆ ಸರ್. ನಮಗೆ ಯಾವ ಮಾರ್ಕೆಟು ಯಾವತ್ತು ನಮ್ಮ ಬೆಳೆ ಇದ್ದಾಗ ಯಾವ ಮಾರ್ಕೆಟಲ್ಲಿ ನಮಗೆ ಅನುಕೂಲ ಆಗ್ತಾ ಇರುತ್ತೋ ಆ ಮಾರ್ಕೆಟಿಗೆ ನಮ್ಮದು ಏನು ಬೆಳಿತೀವೋ ಅದನ್ನು ಕಳಿಸ್ಕೊಡ್ತೀವಿ. ಎಲ್ಲೂ ಏನು ತೊಂದರೆ ಇಲ್ಲ, ಅನುಕೂಲ ಆಗ್ತಾಯಿದೆ. ಹಾಗಾಗಿ ನಮ್ಮದು ಈ ಬೆಳೆ ಸಕ್ಸಸ್ಸಲ್ಲಿದ್ದೀವಿ. ಇನ್ನೂ ಹಿಂಗೆ ಮುಂದೆ ಕಂಟಿನ್ಯೂ ಮಾಡ್ತಿರ್ತೀವಿ. ಯಾರಾದರೂ ನಿಮಗೆ ಅಂತ ಏನಾರ ಬೇಕು ಅಂತ ಇದ್ದರೂ ಒಂದು ಫೋನ್ ಮಾಡಿದ್ರೆ ನಮ್ಗೆ ಗೊತ್ತಿರೋ ಅಷ್ಟನ್ನೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನರ್ಸರಿನಲ್ಲಿ ಈಗ ನೋಡಿ, ಇದು ಟೊಮೆಟೊ ಎಲ್ಲ ಇದು ನಾವು ಈಗ ಒಂದು ಸೀಸನ್ಗಳಲ್ಲಿ ಆರ್ಡ್ರು ಅಂದರೆ ಅಡ್ವಾನ್ಸ್ ತೊಗೊಂಡು ಜಾಸ್ತಿ ಜಾಸ್ತಿ ಬಿಡ್ತಾ ಇರ್ತೀವಿ. ಸೀಸನ್ಗಳಲ್ಲಿ ಏನು ಮಾಡ್ತೀವಿ, ಅಡ್ವಾನ್ಸ್ ಇರೋಲ್ಲ, 1 ಲಕ್ಷ ಈಗೆಲ್ಲ ಹೆಚ್ಚು ಹೆಚ್ಚು ಬಿಡ್ತಿರ್ತೀವಿ. ಏಕೆಂದರೆ ಸೀಸನ್ ಇಲ್ಲ ಅಂದಾಗ ಖಾಲಿ ಆಗಲ್ಲ. ಅದಕ್ಕೇ ಈ ಆರ್ಡ್ರ್ ತೊಗೊಂಡ್ರೆ 18-20 ದಿವಸಕ್ಕೆ ಟೊಮೆಟೊ ಕೊಡ್ತೀವಿ. ಇದು ಟೊಮೆಟೊ, ಇದು ರೈತರು ಯಾವ್ಯಾವ ತಳಿಗಳನ್ನು ಕೇಳ್ತಾರೋ ಆ ತಳಿಗಳನ್ನು ಕೊಡ್ತಾ ಇರ್ತೀವಿ. ಅದರಲ್ಲೂ ಯಾವ ಮಳೆಗಾಲಕ್ಕೆ ಯಾವ ತಳಿ, ಬೇಸಿಗೆಗೆ ಯಾವ ತಳಿ ಅನ್ನೋದನ್ನು ನೋಡಿಕೊಡ್ಬೇಕು. ಅದು ನಮಗೆ ರೈತರಿಗೂ ಅನುಕೂಲ. ಆನಂತರ ಇದು ಚಿಲ್ಲಿ ಅಂದರೆ ಮೆಣಸಿನ ಗಿಡ, ಇದನ್ನು ಕೂಡ ಆರ್ಡ್ರು, ಇದು ಆರ್ಡ್ರು ಸೀಸನ್ಗಳಲ್ಲಿ ಆರ್ಡ್ರ್ ಇಲ್ದೇ ಲಕ್ಷ ಲಕ್ಷ ಬಿಡ್ತಾ ಇರ್ತೀವಿ. ಇನ್ನು ಅನ್ಸೀಸನ್ಗಳಲ್ಲಿ ಕಡಿಮೆ ಕಡಿಮೆ ಬಿಟ್ಕೊತೀವಿ. ಇದು ನಾವು ಸಸಿ ಆರ್ಡ್ರ್ ತಗೊಂಡ್ರೆ 25 ದಿನ ಹೆಚ್ಚು ಕಡಿಮೆ ಕೊಟ್ಬಿಡ್ತೀವಿ. ಈ ಥರ ಎಲ್ಲ ಮಾಮೂಲಿ ಇನ್ನು ಎಲ್ಲ ವೆರೈಟಿಗಳ್ನು ಕೊಡ್ತೀವಿ. ಸೌತೆ, ಚೆಂಡು ಹೂವು, ಹೀರೆ, ಆಗಲು ಈ ಥರ ಎಲ್ಲ ಸಸಿ ಮಾಡಿಕೊಡ್ತೀವಿ. ಆದರೆ ಈ ಕೆಲವು ವೆರೈಟಿಗಳನ್ನೆಲ್ಲ, ಸ್ಪೆಷಲ್ ವೆರೈಟಿಗಳನ್ನು 80% ಅಡ್ವಾನ್ಸ್ ತೊಗೋತೀವಿ. ಯಾಕೆ ಅಂದರೆ ಅದನ್ನು ಆ ಥರದ್ದನ್ನೆಲ್ಲ ಅವರೇ ಹಾಕಬೇಕು, ಬೇರೆಯವ್ರಿಗೆ ಹಾಕಕ್ಕೆ ಬರೋಲ್ಲ. ಈ ಮೆಣಸಿನ ಗಿಡ, ಈ ಟೊಮೆಟೊ, ಈ ಬದನೆ ಆದರೆ ಮಾಮೂಲಿ ರೈತರುಗಳು ಹಾಕ್ತಾ ಇರ್ತಾರೆ. ಈಗ ಯಾರೋ ಅಗಲ ಗಿಡ ಕೊಟ್ಟರು ಅವರೇ ತೊಗೊಂಡೋಗ್ಬೇಕು. ಅದಕ್ಕೋಸ್ಕರ 80% ಅಡ್ವಾನ್ಸ್ ತಗೊಂಡು ನಾವು ಆಗಲ ಗಿಡ ಮಾಡ್ತೀವಿ. ಇನ್ನು ಇಲ್ಲಿ ನೋಡಿ ಸರ್, ಇದು ಸೀಡ್ಸು, ಇದು ಎಲ್ಲ ಆರ್ಡ್ರ್ ತಗೊಂಡಿರೋದೇನೆ. ಮತ್ತು ಇಲ್ಲಿ ಇನ್ನು ಚೆಂಡು ಹೂವು ಇವೆಲ್ಲ ಸ್ವಲ್ಪ ರೇಟ್ ಕಾಸ್ಟ್ಲಿ. ಹಂಗಾಗಿ ಈ ಚೆಂಡು ಹೂವು ವೆರೈಟಿಗಳು ಇವೆಲ್ಲ ಏನು ಮಾಡ್ತೀವಿ, ಇವೆಲ್ಲ ಒಂದು 50% ಅಡ್ವಾನ್ಸ್ ತಗೊಂಡಿರ್ತೀವಿ. ಯಾಕೆಂದರೆ ರೈತರು ಬಿಟ್ಟರೆ ನಮಗೂ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದ್ರೆ ನಾನು ರೈತನಾಗಿ, ನಾನು ಬೆಳೆಯನಾಗಿ ಅದ್ರದ್ದು ಲಾಸು ಅದೇ ಎರಡೂ ಗೊತ್ತು. ಹಾಗಾಗಿ ಒಂದು 50% ಅಡ್ವಾನ್ಸ್ ಅಂತ ಕೊಟ್ಟರು ಯಾರೂ ಸಸಿನ ಬಿಡೋಕೆ ಇಷ್ಟಪಡಲ್ಲ. ಹಾಗಾಗಿ ಒಂದು ಲೆಕ್ಕಕ್ಕೆ ನನ್ನ ನರ್ಸರಿಗೆ ಬರೋ ರೈತರುಗಳು, ಬರ್ದೇ ಇರೋ ರೈತರುಗಳು ನನಗೆ ಗೊತ್ತಿರೋವಷ್ಟನ್ನು ನನ್ನ ಬೆಳೆ ಬೆಳೆದಿರೋ ಅಲ್ಪ ಸ್ವಲ್ಪ ಅನುಭವದಲ್ಲಿ, 10 ವರ್ಷದಿಂದ ಇರೋ ಅನುಭವದಲ್ಲಿ ಬರೋಂಥ ರೈತರುಗಳಿಗೆ ಅಲ್ಪ ಸ್ವಲ್ಪ ಅವ್ರಿಗೂ ಒಂದು ಮಾಹಿತಿ ಕೊಟ್ಕೊಂಡು ಸಲಹೆಗಳನ್ನು ಹೇಳ್ಕೊಂಡು ಅವ್ರಿಗೆಲ್ಲ ಇದು ಮಾಡ್ತಿದ್ದೀನಿ. ಅವರವರು ತಕ್ಕನಾಗಿ ಅವ್ರಿಗೆ ಎಷ್ಟೆಷ್ಟು ಬೆಳೆಯೋಂಥ ಸಾಮರ್ಥ್ಯ ಇರುತ್ತೆ ಅಷ್ಟಷ್ಟು ಬೆಳೀತಿರ್ತಾರೆ. ಎಲ್ರಿಗೂ ನನಗೆ ಯಾರೇ ಫೋನ್ ಮಾಡಿ ನಂದು ಈ ಥರ ಏನೋ ಒಂದು ಸ್ವಲ್ಪ ಈ ಥರ ಪ್ರಾಬ್ಲಮ್ ಅಂದರೆ ಎಲ್ರಿಗೂ ಸಲಹೆ ನನಗೆ ಗೊತ್ತಿರುವಷ್ಟು ಹೇಳ್ತೀನಿ. ನನಗೆ ಗೊತ್ತಿಲ್ದಿದ್ದು ಬೇರೆಯವ್ರ ಕಡೆಯಿಂದ ಇದು ಮಾಡ್ಕೊಂಡು ರೈತರು ಬೆಳ್ಕೊತಿದ್ದಾರೆ ಸರ್. ನನ್ನ ಕಡೆಯಿಂದ ತಗೊಂಡೋಗೋಕ್ಕೆ ರೈತರುಗಳ್ಗೆ ಒಳ್ಳೆ ಕ್ವಾಲಿಟಿ ಕೊಡ್ತಾಯಿದ್ದೀನಿ. ಕ್ವಾಲಿಟಿ ಹಾಕೋದ್ರಿಂದ ರೈತರು ತುಂಬ ಇಷ್ಟಪಡ್ತಾರೆ. ಹಂಗಾಗಿ ಇದನ್ನು ಒಂದು ಲೆಕ್ಕದಲ್ಲಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾಯಿದೆ ಸರ್, ಪರವಾಗಿಲ್ಲ. ಇದು ಬಂದು ಇದು ವೈಟ್ ಲಾಂಗ್ ಅಂತಾರೆ, ಮೈಕೋದು, ಮೈಕೋ 9ದು ಉದ್ದ ಬದನೆ ಅಂದರೆ ನಮ್ಮ ಇದರಲ್ಲಿ ಹಳ್ಳಿ ಭಾಷೆಯಲ್ಲಿ ಉದ್ದ ಬದನೆ ಅಂತ ಕರಿತೀವಿ. ಅದು ವೈಟು ಹಸಿರು ಅಂತ ಎಲ್ಲ ಥರ ಎರಡು ಥರ ಕರಿತಾರೆ, ವೈಟ್ ಲಾಂಗ್ ಅಂತ ಕರಿತೀವಿ ನಾವು. ಅದು ಇದನ್ನು ಕೂಡ ನೋಡಿ ಈಗ ಇದೆಲ್ಲ ಆರ್ಡ್ರ್ ಇರೋದು. ಈಗ ಸ್ವಲ್ಪ ರೇಟ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಮೂವ್ಮೆಂಟ್ ಜಾಸ್ತಿ ಇದೆ. ಹಂಗಾಗಿ ಇದನ್ನು ಆರ್ಡ್ರ್ ತಗೊಂಡು ಆರ್ಡ್ರ್ ಇಲ್ದೇ ಜಾಸ್ತಿ ಬಿಡ್ತಾಯಿದ್ದೀವಿ ಇವಾಗ. ಇದು ಎಲ್ಲ 25 ದಿವಸ ಲೆಕ್ಕದಲ್ಲಿ ಸಸಿ ಕೊಡ್ತೀವಿ. ಇದು ಲಾಂಗ್ ಉದ್ದ ಬರುತ್ತೆ ವೈಟ್ ಅಂತ ಅಂದರೆ. ಇನ್ನು ಈ ಭಾಗ ಬಂದರೆ ಇದು ಇನ್ನು ಚಿಕ್ಕದು ಸ್ವಲ್ಪ. ಇದು ಅದರಲ್ಲೇ ಗುಂಡು ಬದನೆ ನೀಲಿ ನೀಲಿ ಬರುತ್ತೆ. ಇದು ಈ ಥರ ಬರುತ್ತೆ, ಇದು ಈ ಥರ ಬರುತ್ತೆ. ಇದು ಸ್ವಲ್ಪ ಮೂಮೆಂಟ್ ಕಡಿಮೆ ಇರುತ್ತೆ, ಯಾವ ವರ್ಷ ಪೂರ್ತಿ ಕಡಿಮೆ ಇರುತ್ತೆ, ಇದೇನು ಜಾಸ್ತಿ ಹೋಗಲ್ಲ. ಇನ್ನು ಉದ್ದು ಬದನೆ ಇರೋದು ಸ್ವಲ್ಪ ರೈತರು ಜಾಸ್ತಿ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ತಾರೆ. ಹಂಗಾಗಿ ಇದಿನ್ನೂ ಚಿಕ್ಕದು, ಇದು ರೆಡಿ ಆಗಿಲ್ಲ, ರೆಡಿ ಆಗಿರೋದು ಖಾಲಿ ಆಗಿದೆ. ಇನ್ನು ಈ ಪೂರ ಈ ಭಾಗದಿಂದ ಒಂದು ಕಡೆಯಿಂದ ಖಾಲಿ ಆಗ್ತಾ ಇರುತ್ತೆ. ಇದು ಅಂದರೆ ಇದು ಪುರಿ ಹಾಕಿರೋದು ಏನಕ್ಕೆ ಅಂತ ಕೇಳಿದ್ರೆ ನೀವು, ಇದು ನೋಡಿ ಆ ಥರ ಇದೆಯಲ್ಲ.
ಅದೇ ಇದ್ರೊಳಗಡೆ ಪುರಿ ಕಾಳು ಬಿದ್ದಿದಾವಲ್ಲ, ಏನು ರೀಸನ್ ಅಂತ ಕೇಳಿದೆ.
ಹಾಂ, ಹೇಳ್ತೀನಿ ಅಣ್ಣ, ಹೇಳ್ತೀನಿ. ಅದು ಪುರಿಕಾಳು ಅದನ್ನು ಏನು ರೀಸನ್ಗೆ ಅಂದರೆ, ಈಗ ಅಲ್ಲಿ ಮುಚ್ಚಿಟ್ಟಿದ್ದೀವಿ, ಆ ಈಟಲ್ಲಿ ಮೊಳಕೆ ಬರಬೇಕು. ಒಂದು 3-4 ದಿವ್ಸಕ್ಕೆ ಮೊಳಕೆ ಬರುತ್ತದು. ಆ ಮೊಳಕೆ ಇದನ್ನು ಈ ಥರ ಬೆಡ್ ಮೇಲೆ ಇಡ್ತೀವಿ. ಆ ಇಟ್ಟಿದ್ದ ದಿವಸ ಎಲ್ಲಾರು ಒಂದು ಇಲಿ ಏನಾರು ಇದ್ದರೆ ಬಂದರೆ ಆ ಫಸ್ಟ್ ಡೇ ಮಾತ್ರ ಇನ್ನೂ ಅದು ಎಲೆ ಆಗಿರಲ್ವಲ್ಲ, ಮೊಳಕೆನ ತಿಂದ್ಬಿಡುತ್ತೆ, ತಿಂದಾಕ್ತವೆ ಇಲಿಗಳು. ಅದು ತಿಂದಾಕ್ದಾಗ ಏನಾಗುತ್ತೆ, ಸೊಸಿ ಕಡಿಮೆ ಬರೋಕ್ಕೆ ಶುರು ಆಗುತ್ತೆ. ಒಂದೊಂದ್ಸಲ ಬರ್ತಿರ್ತವೆ, ಒಂದೊಂದ್ಸಲ ಬರೋಲ್ಲ. ಹಾಗಾಗಿ ಈ ಪುರಿನ ಸುಮ್ಮನೆ ಮೇಲೆ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಹಾಕಿದ್ರೆ ಬಂದ ತಕ್ಷಣ ಅವಕ್ಕೆ ಪುರಿ ಮೇಲೆ ಇಂಟ್ರೆಸ್ಟ್ ಬರುತ್ತೆ, ಅದನ್ನು ತಿನ್ಕೊಂಡು ಹಂಗೆ ಹೊರ್ಟೋಗ್ಬಿಡ್ತವೆ, ತಿನ್ನಲ್ಲ. ಆ ಉದ್ದೇಶಕ್ಕೋಸ್ಕರ ಸ್ವಲ್ಪ ಸುಮ್ಮನೆ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಹಾಕ್ತೀವಿ. ಬಂದ ತಕ್ಷಣ ಅವಕ್ಕೆ ಪುರಿ ಸಿಕ್ಬಿಡುತ್ತೆ, ಅದ್ರ ಮೇಲೆ ಹೋಗ್ತಾ ಇಲಿ ಒಂದು ಕಾಟನ ತಡೆಯೋಕ್ಕೋಸ್ಕರ ಸ್ವಲ್ಪ ಪುರಿನ ಹಾಕ್ತೀವಿ. ಹೆಚ್ಚು ಕಡಿಮೆ ಈ ಎಲ್ಲ ಕಡೆ ಎಲ್ಲ ಫಸ್ಟ್ ಎತ್ತಿ ಒಂದು ದಿವಸ ಎತ್ತಿಟ್ಟಿದ್ದ ದಿವಸ ಸ್ವಲ್ಪ ಸ್ವಲ್ಪ ಪ್ರತಿ ಇದಕ್ಕೂ ಹಾಕ್ತಾ ಇರ್ತೀವಿ. ಹಂಗಾಗಿ ಇಲಿ ತಿನ್ನೋದು ಕಡಿಮೆ ಆಗುತ್ತೆ. ನೋಡಿ ಸರ್, ಇದು ಸೀಡ್ ಹಾಕೋಕ್ಕೆ ಸ್ವಲ್ಪ ಲೇಬರ್ಗಳೆಲ್ಲ ಜಾಸ್ತಿ ಬೇಕಾಗ್ತಾಯಿತ್ತು. ಇತ್ತೀಚೆಗೆ ಮಾಡಿದೆ ಒಂದು ಯೂಟ್ಯೂಬಲ್ಲೆಲ್ಲ ನೋಡಿ ಒಂದು ಒಂದು ಮ್ಯಾನ್ಯಲ್ ಅಂದರೆ ನಾವೇ ಒಂದು ಅಪ್ಲೈ ಮಾಡೋ ಅಂಥ ಒಂದು ಮಿಷಿನ್, ಯಾವುದು ಕರೆಂಟ್ ಆ ಥರ ಏನು ಬೇಕಿಲ್ಲ ಇದಕ್ಕೆ. ಒಂದು 25-30 ಸಾವಿರ ರೇಂಜಲ್ಲಿ ಸಿಗುತ್ತಿದ್ದು, ಹೊರಗಡೆಯಿಂದ ತರಿಸ್ಕೋಬೇಕು. ಇದು ತರಿಸ್ಕೊಂಡು ಇದನ್ನು ಉಪಯೋಗಿಸೋದ್ರಿಂದ ಏನಾಗುತ್ತೆ ಅಂದರೆ ಒಂದು 50% ಲೇಬರ್ ಕಡಿಮೆ ಆಗುತ್ತೆ. ಈಗ ಎಕ್ಸಾಂಪಲ್ಲು ಈ ಒಂದು ಮಿಷನ್ ಇದಿರುತ್ತೆ, ಈ ಟ್ರೇಗಳನ್ನು ಹಾಕ್ತೀವಿ, ಇಟ್ಬಿಡ್ತೀವಿ ಇದ್ರೊಳಗಡೆ ಇಡೋದು ನೋಡಿ, ಸುಮ್ಮನೆ ಸಿಂಪಲ್ ಇದು. ಈ ಥರ ಇಟ್ಬಿಟ್ಟು ನೂಕೋದು, ಸುಮ್ಮನೆ ಪ್ರೆಸ್ಸು ಇದೇನು ಈ ಥರ ಹಿಂಗೆ ಆಡ್ಸೋದ್ರಿಂದ ಈ ಸಸಿಗಳು ಒಂದೊಂದು ಹೊಲಿಗೆ ಬೀಜಗಳು ಕುತ್ಕೊಳ್ಳುತ್ತೆ.
ಈಗ ಕಾಳು ಆಲ್ರೆಡಿ ಹಾಕಿದ್ದೀರಾ?
ಕಾಳು ಆಲ್ರೆಡಿ ಇದೆ ಸರ್, ಇದು ಬೀಜ ಸೀಡಿರುತ್ತೆ.
ಹ್ಞೂ
ಈ ಥರ ಆಡ್ಸಿದ್ರೆ ಆ ಪ್ರತಿ ಹೊಲ್ಗೂ ಒಂದೊಂದು ಹೋಗಿ ಕೂತ್ಕೊಂಡ್ಬಿಡುತ್ತೆ.
ಹ್ಞೂ
ಈ ಥರ ಮತ್ತೆ ವಾಪಸ್ಸು ಸುಮ್ಮನೆ ಇಲ್ಲಿ ಇಡೋದು, ಇಲ್ಲಿಟ್ರೆ ಪ್ರೆಸ್ಸಿಂಗ್.
ಕಾಳುಗಳು ಹೋಗಿ ಹೋಲ್ ಕೂತಿದ್ದಾವೆ ಪ್ರತಿಯೊಂದೊಂದು.
ಹಾಂ ಹಾಂ ನೋಡಿ ಹೋಯ್ತು. ಈಗ ಅಲ್ಲಿ ಪೈಪ್ಗಳಿದೆ, ಇಲ್ಲಿ ಲಾಸ್ಟ್ ಹಿಂಗೆ ಕೆಳಗಡೆ ಹೊರಟೋಗ್ತವೆ, ಫುಲ್ಲು ಇಲ್ಲಿ ಬಂದಿರುತ್ತೆ ನೋಡಿ, ಪ್ರತಿ ಒಂದಕ್ಕೂ ಬಂದಿರುತ್ತೆ.
ಹ್ಞೂ ಹ್ಞೂ ಪ್ರತಿಯೊಂದಕ್ಕೂ ಬಂದಿದೆ ಈಗ.
ಒಂದು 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 ಟ್ರೇನಲ್ಲಿ 2 3 ಈ ಥರ ಮಿಸ್ ಆಗಿರುತ್ತೆ.
ಬೈ ಮಿಸ್ ಆದರೆ? ಹ್ಞೂ
ಅದನ್ನೇನು ಮಾಡ್ತಾರೆ, ಈ ಫೈನಲ್ ಇದಕ್ಕೆ ಮೇಲ್ಕ್ ಮತ್ತೆ ಗೊಬ್ಬರ ತುಂಬಬೇಕು.
ಹ್ಞೂ
ಆವಾಗ 1 2 ಮಿಸ್ ಆಗಿರೋದನ್ನು ಅವರು ಚೆಕ್ ಮಾಡ್ಕೊತಾರೆ. ಇಲ್ಲಿ ಆ ಥರ ಫೈನಲ್ ಫಿನಿಶಿಂಗ್ ಇಲ್ಲಿ ಬರುತ್ತೆ, ಅದನ್ನು ಚೆಕ್ ಮಾಡ್ಕೊತಾರೆ.
ಹ್ಞೂ ಹ್ಞೂ
ಇದರಿಂದ ನಮ್ಗೀಗ ಏನು ಅನುಕೂಲ ಅಂತಂದರೆ, ಲೇಬರು ಈಗ ಒಬ್ಬರು ಒಂದು ಟ್ರೇಗೆ 100 ಬೀಜ ಉದುರಿಸ್ಬೇಕು ಅಂದರೆ ಎಷ್ಟೋ ಟೈಮ್ ಹಿಡಿಯುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಇದು ಒಂದು ಪ್ರೆಸ್ಸಿಂಗ್ ಅಷ್ಟೇ, ಒಂದು ಈ ಥರ ಕೊಡ್ತಿದ ತಕ್ಷಣ ಇಲ್ಲ ಹಸಿ ಒಂದು ಇದು ಇರುತ್ತೆ, ಅದರಲ್ಲಿ 1-2 ಬೀಜ ಚೆಕ್ ಮಾಡ್ಕೊಳ್ಳೋದಷ್ಟೇ. ಅದು ಫಾಸ್ಟಾಗಿ ಕೆಲಸ ಆಗ್ತಿರುತ್ತೆ. ಸ್ವಲ್ಪ ಲೇಬರ್ ಕಡಿಮೆ ಮಾಡ್ಕೊಳ್ಳೋದ್ರಿಂದ ನಮಗೀಗ ಒಂದು ಇದರಿಂದ ತುಂಬ ಅನುಕೂಲ ಆಗ್ತಾಯಿದೆ, ಭಾರಿ ಚೆನ್ನಾಗಿದೆ ಇದು.
ಹೌದು.
ಅದರಲ್ಲೂ ಈ ಚಿಕ್ಕ ಬಂದಾಗ ತುಂಬ ಸಮಸ್ಯೆ ಆಗೋದು, ಈಗ ಇದೇನಿಲ್ಲ, ಸಡನ್ನಾಗಿ ಹೋಗಿ ಅದರೊಳಗಡೆ ಕೂತ್ಕೊಳ್ಳುತ್ತೆ, ಚೆಕ್ ಮಾಡ್ಕೊಂಡು ಈಸಿಯಾಗಿ ವರ್ಕು ನಡೀತದೆ ಸರ್. ಇದು ಹಿಂಗಾಗಿ ಇದು ತುಂಬ ವರ್ಕ್ ಆಗ್ತಾಯಿದೆ.